ಹಲೋ ನೋಡಿ, ಇಲ್ಲಿ ಗುಡ್ಡದ ಆಂಜನೇಯ ಈಗ ಬಂದಿರೋ ಗುಡ್ಡದ ಆಂಜನೇಯ ಎಂಟ್ರೆನ್ಸ್. ಮೆಟ್ಲು ಮೆಟ್ಲು ಕಾನೂನು ದೊಡ್ಡದೈತೆ ನೋಡಿ ಸ್ವಾಮಿ. ಕಾನೂನು ನೋಡಿ, 100ರಿಂದ 4 ನೆಲದಾಗ ನೀರು ಹರಿಯಕತ್ತೈತಿ. ಪೂರ್ತಿ ಅದು ಎಂಟರ ಕಡೆ ಎಲ್ಲ ಡ್ಯಾಮ್ ಕಾಣುತ್ತೆ ನೋಡ್ರಿ. ನೋಡಿ ವ್ಯೂಸ್ ನೋಡ್ಬೇಕಂದ್ರೆ ನೀವು ಆದಿ ಬೆಟ್ಟದ ಆಂಜನೇಯ ಅಂತ ನಮ್ಗೆ ಗೊತ್ತು ಅನ್ಸಿದೆ. ಇಲ್ಲಿ ಆದಿ ಕಾಳೇಶ್ವರ ದೇವಸ್ಥಾನ ನಾಳೆ ಜಾತ್ರೆ ಇದೆ ನೋಡಿ. ನಾಳೆ ಡೇಟ್ 16/8.
ದೇವ್ರು ಕಾಣೋದು ಅಷ್ಟು ಸುಲಭ ಆಗಿಲ್ಲ ಅಣ್ಣ. ಇನ್ನ ಮ್ಯಾಲೆ ಐತಿ ಹೋಗಿ ಜಗ್ಗ ಐತಿ.
ನೋಡ್ರಿ, ಒಂದು 1100.
ಅಲ್ಲಿ ಭಂಡಾರದ ಬರ್ದೈತಲ್ಲ, ಅದು ಅರ್ಧ ಬಂದಂಗ. ಅಲ್ಲಿ ನಾಮ ಬರ್ದಿವಲ್ಲ ಕೆಳಗಿಂದ ಅರ್ಧ ಬಂದಂಗ ಹತ್ತಾಗಷ್ಟದ.
ಹೌದಾ? ನೋಡಿ, ಸುಮಾರು 10,000 ಮೆಟ್ಲಿದಾವಂತಿಲ್ಲಿ. ಇನ್ನು ಈಗ ಒಂದು 20% ಬಂದು ನೋಡ್ತಿರ್ಬೋದು. ಸುಣ್ಣದ ಕಾರ್ಯಕ್ರಮ ನಡೀತಾ ಇದೆ ನೋಡಿ ಸ್ವಾಮಿ. ಇನ್ನೂ ಬಹಳ ದೂರ ಐತಿ. ಹಂಗೆ ಇಲ್ಲ ಒಂದು ವ್ಯೂ ತೋರ್ಸಕತ್ತೀನಿ ನೋಡಿ. ಇನ್ನೂ ಅರ್ಧ ಕೂಡ ಬಂದಿಲ್ಲ. ನಾವು ಮೊದಲೇ ಬಾರಿಗೆ ಬಂದಿದ್ದೆ, ಅನಾಹುತ ಐತೆ ಕ್ಲೈಮೇಟ್. ಕೊಪ್ಪಳದ ಹಿಟ್ನಾಳ್ ಗ್ರಾಮದಲ್ಲಿ ಗುಡ್ಡದ ಆಂಜನೇಯ ಅಂತಿರೋದು, ಆಂಜನಾದ್ರಿ ರೂಟಲ್ಲಿರುವುದು. ಇದು ಕೂಡ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ.
ನೋಡಿ ಇನ್ನೊಂದು ವ್ಯೂ. ಈಗ ಒಂದು ಅರ್ಧ ಬಂದೀವಿ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹೆಚ್ಚಿನ ಮಾಹಿತಿ ನೀಡ್ತೇನೆ. ನೋಡಿ ಇಲ್ಲಿ ಕುಳಿತುಕೊಳ್ಳೋಣ ಆಶ್ರಮ ಮಾಡ್ಯಾರ. ನೋಡಿ ಇಲ್ಲಿ ಸುಂದರವಾದ ಕಾಲುವೆ ಇದೆ. ಈ ಕಾಲುವೆ ದಾಟ್ಕೊಂಡು ಬರ್ಬೇಕು. What a beautiful nature. ಅಲ್ಲೊಂದು ನಾಯಿ ಕಟ್ಟಾಕ್ಬಿಟ್ರೆ ಪಾಪ ಬೋಳಕದ ಬಿಡಿ. ಅಲ್ಲಿ ತುಂಗಭದ್ರ ನೀರು ಹರಿತೈತೆ ನೋಡಿ. ಎಲ್ಲ ಸಂದ ಗಂಗಾವತಿ, ಸಿನ್ನೂರು, ರಾಯಚೂರು ಹೋಗುತ್ತೆ. ಇದು ಗುಡ್ಡದ ಆಂಜನೇಯ ಅಂತ ಹೆಂಗೆ ಬಂತು ಗೊತ್ತಿಲ್ಲ, ಆದರೆ ರೋಡ್ ಮೇಲೆ ಅಷ್ಟೊಂದು ಹೋಗೋರಿಗೆ ಭಾಳ ಸೆಳೆತ, ಒಟ್ಟು ಇಲ್ಲಿ ಗುಡ್ಡಕ್ಕೆ ಹೋಗಿ ಬರ್ಬೇಕು ಅನ್ನೋದು. ಅಂದರೆ ಭಾಳ ಹತ್ತಕ್ಕೆ ಅನಾಹುತ. ನೋಡ್ರಿ ಆವಾಗಿನ ಕಾಲಕ್ಕೆ ಹೆಂಗೆ ಹುಟ್ಟಿರ್ಬೋದು ಎಷ್ಟು ಗುಡ್ಡ ಎಲ್ಲ. ನೀವು ಯೋಚನೆ ಮಾಡಿ ಹೇಳ್ರಿ ನಮ್ಗೆ. ನೋಡಿ ಇದು ಅಷ್ಟು ಹತ್ತಷ್ಟೇ ಈಗ ನಮಗಂತೂ ಇನ್ನೂ ಮುಗ್ದಿಲ್ಲ, ಅನಾಹುತ ಸಾಕು ಸಾಕಾಗೋತ್ತೆ. ಆದರೂ ಮ್ಯಾಲೆ ಹತ್ತಿದ ಮೇಲೆ ಒಂದು ಪಾಸಿಟಿವ್ ವೈಬ್ಸ್ ಕಾಣ್ತೈತೆ. ಇಲ್ಲಿ ಬಂದವ್ರು ಮಾತ್ರ ಕರೆಕ್ಟ್ ನಾಷ್ಟ ಮಾಡ್ಕೊಂಬರ್ರಿ, ಊಟ ಮಾಡ್ಕೊಂಬರ್ರಿ, ಇಲ್ಲಾಂದ್ರೆ ಹತ್ತೋದು ಭಾಳ ಕಷ್ಟ. ಇನ್ನೇ ನಡ್ಯಾಕತ್ತೀವಿ ನಡ್ಯಾಕತ್ತೀವಿ, ದಾರಿ ಮಾತ್ರ ಬರವಲ್ತೆ. ನೋಡಿ ದೇವಸ್ಥಾನ ಇನ್ನು ಹನುಮಪ್ಪ ಎಲ್ಲಿ ಕುಂತಾನ ನೀನು? ಹನುಮಪ್ಪ ಎಲ್ಲದ್ಯಪ್ಪ ತಂದೆ? ನಮ್ಮೊಂದು ಯಾರೋ ಒಬ್ರು ಭಕ್ತಾದಿಗಳು ಹೊಂಟಾರ, ಮ್ಯಾಲೆ ಹೋಗಿ ಭೇಟಿಯಾಗ ಬಂದವ್ರೆ. ಇಲ್ಲ ಒಂದು ವ್ಯೂ ನೋಡ್ರಿ.
ಸುಮಾರು ಅರ್ಧ ಗಂಟೆ ಆತು, ಇನ್ನಾದ್ರೂ ಆಂಜನೇಯ ದರ್ಶನ ಕೊಡೋಲ್ಲ, ಇನ್ನೂ ಹತ್ಬೇಕ. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಶೇರ್ ಮಾಡಿ. ಇನ್ನೂ ಇದರಷ್ಟಿನ ಹೆಚ್ಚಿನ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ. ನಾನು ಫಸ್ಟ್ ಮಾಡ್ತಾ ಇರೋದಿದೆ, ಮಾಡೋಮಂತೆ. ಕೊಪ್ಪಳ, ಹೊಸಪೇಟೆ, ಗಂಗಾವತಿ, ಬಳ್ಳಾರಿ ದೊಡ್ಡ ದೊಡ್ಡ ಪ್ಲೇಸ್ ಅದಾವು, ಪರಿಚಯ ಮಾಡ್ಸೋಮಂತೆ. ನೋಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ, ಉತ್ತೇಜಿಸಿ. ಇದ್ರ ಬಗ್ಗೆ ಯಾರಿಗಾದ್ರೂ ಹೊಲಿಗೆ ಇದ್ದವ್ರಿಗೆ, ಕೊಪ್ಪಳದವ್ರು ಇದ್ದವ್ರಿಗೆ, ಗಂಗಾವತಿ ಇದ್ದವ್ರಿಗೆ ಗುಡ್ಡದ ಆಂಜನೇಯ ಬಗ್ಗೆ ಮಾಹಿತಿ ಇದ್ದರೆ ಮಾಹಿತಿ ಕೊಡಿ. ಅಂತ ನೋಡ್ರಿ ಎಷ್ಟು ಚಂದ ವ್ಯೂ ಕಾಣ್ತೈತಿ. ಸಣ್ಣ ಸಣ್ಣ ಮನೆಗಳು, ಗಿಡಗಳು, ಹಸಿರುಗಳು, ಬೆಟ್ಟ ಗುಡ್ಡಗಳು, ನದಿ ಮುಂತಾದ ನೋಡ್ರಿ. ಇಷ್ಟು ನೇಚರ್ ವಿಜಯನಗರ ಸಾಮ್ರಾಜ್ಯದಾಗ ಇನ್ನೂ ಹೆಂಗಿರ್ಬೋದಿತ್ತು, ಈಗ ಹೆಂಗೈತೆ. ಅಂಜನಾದ್ರಿ, ಅಂಜನಾದೇವಿ, ಹನುಮಪ್ಪ ಹುಟ್ಟಿದ ಸ್ಥಳ ಇದು ಗುಡ್ಡದ ಆಂಜನೇಯ. ಅಂಜನಾದ್ರಿ ಇನ್ನು ಮುಂದೆ ಹೋಗ್ಬೇಕು, ಇನ್ನೊಂದು 15 ಕಿಲೋಮೀಟ್ರ್. ಗುಡ್ಡದ ಆಂಜನೇಯ ಇದು ಚೆನ್ನಾಗಿದೆ ವ್ಯೂ. ಆ ಕಡೆ ನಿಮ್ಗೆ ಡ್ಯಾಮ್ ಕಾಣುತ್ತೆ ನೋಡ್ರಿ, ನಿಮ್ಗೆ ಅಲ್ಲಿ ಕಾಣುತ್ತೆ ನಿಮ್ಗೆ ಫುಲ್ ನೀರೈತೆ ನೋಡ್ರಿ. ನಮ್ಮ ಮ್ಯಾಲೆ ಹೋದ್ಮೇಲೆ ಇನ್ನೂ ಕ್ಲಿಯರಾಗಿ ತೋರಿಸ್ತೀನಿ, ಟ್ರೈ ಮಾಡ್ತೀನಿ. ಇನ್ನೇನು ಸ್ವಲ್ಪ ಬರ್ತ ನೋಡ್ರಿ. ಇಲ್ಲಿ ದೇವಸ್ಥಾನ ಎಲ್ಲೈತ್ರಿ? ದೇವಸ್ಥಾನ ಕಾಣುತ್ತಲ್ಲ, ಹನುಮಪ್ಪನೇ ಎಲ್ಲ.
ಇನ್ನ ಮ್ಯಾಲ ಹೋಗ್ಬೇಕ್ರಿ, ಮ್ಯಾಲ ಹೋಗ್ಬೇಕಿಲ್ಲ.
ಅಲ್ಲ ಬ್ರೋ, ವಿಡಿಯೋ ಮಾಡ್ಬೇಕು.
ನೋಡಿ ಹನುಮಪ್ಪ ದರ್ಶನ ಮಾಡಕ್ಕೆ ಎಲ್ಲ ನೋಡಿ ಹನುಮಪ್ಪ ಎಷ್ಟು ಒಳಗದ ಅಂದ್ರು. ಇಲ್ಲಿ ಹುಡ್ರ ಸುಣ್ಣ ಬಣ್ಣ ಬೆಳೆಯತ್ತವ, ಮೆಚ್ಚಬೇಕ ನೋಡ್ರಿ. ಒಂಥರ ಸಾಣಾಪುರ ಕೆರೆ ಇದ್ದಂಗೆ ಐತೆ. ಈಗ ಇಲ್ಲೇ ನಿನ್ ಜಾತ್ರೆ ಐತಾನ ನಾಳೆ? ಇದಾನ ಅಲ್ಲ, ಬ್ಯಾನರ್ ಎಲ್ಲ ಹಾಕ್ಯಾರಲ್ಲ. ಹಾಂ ಹಾಂ, ಇದು ಗುಡ್ಡದ ಆಂಜನೇಯ ಅಂತ ಕರೆಯಲ್ಲ, ಅಂದಿ ಗಣೇಶ್ವರ, ಗಲ್ಲೇಶ್ವರ, ಆದಿಗಲ್ಲೇಶ್ವರ. ಇಲ್ಲಪ್ಪ ನೋಡಿ ಎಷ್ಟು ಗುಡ್ಡಗಳಿದೆ. ನಾಳೆ ಜಾತ್ರೆ ಇದೆ ಅಂತ ಆ ಕಾರಣದಿಂದ ಇಲ್ಲಿ ಸುಣ್ಣ ಬಣ್ಣ. ಬನ್ನಿ ಒಂದು ಕಡೆ ಬೆಳಗ. ಅಷ್ಟಪ್ಪ ತಂದೆ, ಕಾಪಾಡಪ್ಪ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು. ಇಲ್ಲ ಐತೆ ನೋಡಕ್ಕೆ. ನೋಡ್ಕೊಂಬಿಡಿ ದೇವ್ರಿಗೆ. ಇಲ್ಲಿ ಕುಂತೀನಿ ಕುಂತೀನಿ ಗಾಳಿಗೆ ಇದಕ್ಕೆಲ್ಲ ನಿದ್ದಿನ ಬರಕದ ಬಿಡೈತಿ ಅಷ್ಟೇ. ಮನೋ ಬರಬ್ಬರಿ ಐತಿ. ವ್ಯೂಸ್ ನೋಡ್ಕೊಂತ ತಣ್ಣ ಗಾಳಿ, ದಿಂಬು ಎಡ್ಡಿದ್ ಬಿಟ್ರೆ ಅದು ಮಕಂಡ ಬರ್ತಿದ್ದೆ ಪೂರ್ತಿ. ಹನುಮಪ್ಪದ ಮತ್ತೆ ಏನಾರ ಶಾಪ ಕೊಟ್ಟು ಬಿಟ್ಟ ಮತ್ತೆ ಬೇಡಪ್ಪ ತಂದೆ. ನೋಡಿ ಇಲ್ಲಿ ಆಂಜನೇಯ ಈ ಮಖ ಐತೆ, ಅಲ್ಲಿ ಆಂಜನೇಯದ ಬೆಟ್ಟದಾಗ ಈ ಮಖ ಐತೆ, ಎರಡು ಇರುತ್ತದ. ಯಪ್ಪ, ಆವಾಗಿನ ಕಾಲದವ್ರು ಹೆಂಗೆ ದೇವರುಗಳನ್ನು ಪ್ರತಿಷ್ಠಾಪಿಸ್ತಿದ್ರು. ನಮಗೂ ಗೊತ್ತಿಲ್ಲ, ಇವು ವಾಸ್ತು ಅದರ ಮುಖಾಂತರ ಈ ಥರ ಎಲ್ಲ ಮಾಡ್ತಾರಂತ ಕೇಳೀವಿ. ಮನೇಲಿ ಮಾಡ್ತಾರೆ, ಬಾಗ್ಲ ಕುಂದಿರ್ಸಬೇಕಾದ್ರೆ ಹೊಸ ಮನೆ ಕಟ್ಟೋದು ಬಾಗ್ಲ ಕುಂದಿರ್ಸ್ತಾರಲ್ಲ ಇಂಥ ಟೈಮಾಗೆಲ್ಲ. ಅಂದ್ರೆ ಇವು ವಾಸ್ತು ಚಲೋ ತಿಳ್ಕೊಬೇಕು, ಆದ್ರೆ ಹಳೆ ಕಾಲದಂಗಂತೂ ತಿಳಿಸ್ಯಾರ ಯಾರು ಇಲ್ಲ ಈಗ. ಎಲ್ಲ ಆನ್ಲೈನ್. ದರ್ಶನ ಮಾಡ್ಕೊಂಬಿಟ್ರೆ ಅಂತ ತಂದೆ ಕಾಪಾಡಪ್ಪ. ನೋಡಿ ನೋಡೋ ಮತ್ತೆ ಆ ಕಡೆ ಮುಂದೆ ಹೋಗಿ ವ್ಯೂ ತೋರಿಸ್ತೀವಿ. ಅಲ್ಲೊಂದು ಗುಂಡು ಐತಿ ನೋಡ್ರಿ, ಅವಾಗ ಏನು ಮಾಡ್ತಿದ್ರು ಗೊತ್ತಿಲ್ಲ, ಭಾರಿ ಗುಂಡು ಐತಿ ನೋಡಿ. ಸಾಹಸ ಮಾಡಕತ್ತಾನ. ಏ ವೇಟ್ ಐತನ? ಅದು ಹೆಂಗೆ ಮಾಡ್ಯಾರ ನೋಡಿ, ರುಬ್ಬಕ್ ಮಾಡ್ಯಾರ ಏನು ಮಾಡ್ಯಾರ ಅದು. ನಾಳೆ ಜಾತ್ರೆ ಇತ್ತು, ಜಾತ್ರೆ ಮಿಸ್ ಆತು, ಏನೋ ಗೊತ್ತಿಲ್ಲ. ಇವತ್ತು ಕರ್ಕೋಬೇಕನ್ನೋದು ಹನುಮಪ್ಪ ಬಂದಿತ್ತಾನ, ಕರ್ಕೊಂಡ ನೋಡು. ನಾಳೆ ಟ್ರೈ ಮಾಡೋ, ನಾಳೆ ಬರೋಕೆ ಋಣ ಇತ್ತಂದ್ರೆ ಬಂದ ಬರ್ತೀವಿ ರೀ. ನೋಡಿ ನೋಡಲ್ಲಿ ನೋಡಿ, ಕಲ್ಲು ಅಷ್ಟೇ ಕೊರೆದು ಕೊರೆದು ಕಲ್ಲ ಖಾಲಿ ಮಾಡತ್ತಾರ ನೋಡಿ, ಕಾಣ್ತಿದ್ದಿಲ್ಲ.
ಒಂದು ಫೋಟೋ ತೆಗಿಲಿ ಅಮ್ಮ, ಇವಾಗ ವಿಡಿಯೋ ಮಾಡ್ತೀನಿ. ಫೋಟೋ ತೆಗಿಲಿ 40 ರೂಪಾಯಿ ಫೋನ್ ತಂದು
ತೆಗಿಯಂಬಲ್ಲಿ ಫೋಟೋ ಮುಂದೆ
ವಿಡಿಯೋ ಮಾಡುವ ಯೂಟ್ಯೂಬ್ ಹಾಕ್ತೇವೆ. ಅಷ್ಟು ಉದ್ದ ವಿಡಿಯೋ ಯಾವ
ನೋಡ್ತಾರೆ, ನೋಡೋರು ನೋಡಿ, ಯಾವಾಗಾರ ಒಬ್ರು ನೋಡೇ ನೋಡ್ತಾರೆ. ಪ್ಲೇಸ್ ಮಸ್ತ್ ಐತಿ, ಬಿದ್ದುಬಿಟ್ಟಿಲ್ಲಿ ಮತ್ತೆ ಮುಂದೆ ಹೋಗಿ. ಹಾಂ ಹಾಂ ಹಿಂಗೈತನ, ಒಂಥರ ಜಾರ್ಕೊಂಬಂಡಿ ಇದ್ದಂಗೆ ಐತಿ ನೋಡಿ ವೀಕ್ಷಕರ.
ಚಂದ ಐತಿ ಮಗನ ನೋಡ್ದ.
ನೇಚರ ಬರೋಬ್ಬರಿ ಐತಿ ನೋಡಿ. ಇಂಥ ಕ್ಷೇತ್ರಗಳ ಬನ್ನಿ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಾಗಿ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ.
ಏನಾತೇನೋ.
ಆಗಸ್ಟ್ 15 ಇವತ್ತು. ನಾಳೆ ಬಂದಿದ್ರೆ ಮತ್ತೆ ಫುಲ್ ರಶ್ ಇರ್ತೈತೆ.
ಹ್ಞೂ
ಅದೇ ಏನು ಪ್ರಸಾದ ಗೀಸಾದ ಎಲ್ಲ ಇರ್ತೈತೆ.
ಪ್ರಸಾದ ಆಗಬೇಕು, ಸಾಕು ಸಾಕು.
ದರ್ಶನ ಆದ್ರೆ ಸಾಕಂತೇನೆ.
ನೋಡಿ ಏನು ದೇವ್ರ ಕಡೆ ಏನು ಬಿಡ್ಕಂಡು ಮದುವೆ ಆಗ್ಲ ಅಂತ ಬಿಡ್ಕಂಡು
ಏನೋ ಒಂದು ಬೆಳಿಗ್ಗೆ.
ಅಂದ್ರೆ ಗುಡ್ಡ ಹೆಂಗದ ನೋಡಿ ಅವನು ಇಲ್ಲಿ ಅನಾಥ ಗುಡ್ಡ. ಇಲ್ಲಿ ಮ್ಯಾಲೆ ಬಂದು ಕುಂದು ಬಿಡ್ತಿದ್ದ. ಕರಡಿ ಗಿರಡಿ ಎಲ್ಲಿ ಇರ್ತಾವಲ್ಲ ಇಂಥ ಗುಡ್ಡದಾಗ ಕರಡಿ. ಹಿಂಗೆ ಹಿಂಗೆ ಕಲ್ಲು ಬರಕ್ಕೆ ಹೆಂಗೆ ಸಾಧ್ಯ ಇಲ್ಲ ಇಷ್ಟಿಷ್ಟು ದೊಡ್ಡ
ಅವಾಗೇನು ಇದು ಆಗಿತ್ತಮ್ಮ, ಸುನಾಮಿ ಗಿನಾಮಿ ಆಗಿತ್ತಲ್ಲ ಅವಾಗ ಎಲ್ಲ ಭೂಕಂಪ.
ನೋಡಿ. ಅವನು ಒಂದೊಂದು ಇಟ್ಟಿಟ್ಟು ಕಲ್ಲದವು, ಒಂದೊಂದು ನೋಡಿ ಕಲ್ ತಳಗ ನೀರು ಇರ್ತೈತಂತ ಕರೆಕ್ಟ್
ಕೆಳಗೆ ನೀರು ತೈಲ ಇರುತ್ತೆ, ಜ್ವಾಲಾಮುಖಿ.
ಅಂದ್ರೆ ಕಲ್ಲು ಹೊಡಕ್ಕೆ ಚಾಲೂ ಮಾಡಿಬಿಟ್ಟಾರಲ್ಲಿ ಆ ಗುಡ್ಡ ಆಗಲೇ ನೋಡಾಗಲಿ
ಆತ್ ಮತ್ತು ಈ ಸರ್ಕಾರ ತಿನ್ನಕ್ಕೆ ಇದು ಮಾಡುತ್ತೆ,
ನೋಡಿ ಎಷ್ಟು ಹೊಡೆದು ಬಿಟ್ಟಾರ ನೋಡಾಗ್ಲೆ. ಇಲ್ಲಿ ಬಿಟ್ರೆ ಒಂದೇ ವರ್ಷದಾಗ ಎಲ್ಲಿ ಖಾಲಿ ಮಾಡಿಬಿಡ್ತಾರೆ ಅನ್ ಕಳ್ಳನ ಮಕ್ಳು ಇವ್ರು.
ಕಾಡ್ತವೆ ಮಾಡ್ತವೆ.
ಒಟ್ಟು ಓಟಾಗಿ ಗೆಲ್ಲಿಸಿ ಬಿಡ್ತೀವಿ, ಇಲ್ಲಿ ಆರಾಮ್ ತಿಂತಾರೆ. ಇಲ್ಲಿ ಎಷ್ಟು ನೀರು ಐತೆ ಅಲ್ಲಿ, ಅಲ್ಲಿನೂ ಒಂಥರ ಇದು ಐತಿ ಹಿಂದೆ ಅಲ್ಲಿ ಜಗ್ಗ, ಅಲ್ಲಿನೂ ಕಾಲು ಹಿಂಗೆ ನೀರು ಹೋಗುತ್ತೆ, ಎಲ್ಲಿ ಹೋಗುತ್ತೆ ಅದು?
ಸುತ್ತಾಡೋ ನೀರೈತಿ, ಸುತ್ತಾಡೋ ನೀರೈತಿ, ನಡಕ್ ಗುಡ್ಡ ಐತಿ.
ಇಲ್ಲಿ ಹಿಂಗೆ ಹಿಂಗೆ ಗಂಗಾವತಿ ಹೋದ್ ಬಿಡಿ, ಹಿಂಗೆ ಹೊಳೆತಿದೆ ಕಡೆ.
ಆ ಗುಡ್ಡ ಇದು ನೋಡಮ್ಮ, ಆ ಕಲ್ಲು ನೋಡಿ ಎಷ್ಟು ದುಂಡಗೈತಿ ನೋಡ್ದ, ಆ ಕಲ್ಲು ಐತಲ್ಲ.
ಹಾಂ, ಗಂಗಾವತಿಗೆ ಐತೆ ಅದ ಬಿಡ ಐತೆ ಅದು ಜಾಗಲೇ. ಇನ್ನೂ ವಿಚಿತ್ರ ವಿಚಿತ್ರ ಆಕಾರ ಕಲ್ಲು ಅದಾವ ಇಲ್ಲಿ. ಏ ಒಂದ್ಸತ ಎಲ್ಲಿಲ್ಲಿ
ಹ್ಞೂ
ಅಲ್ಲಿ ಸಾಣಾಪುರ ಒಳಗಸಿಂದ ಹೋಗಿ ನೀರು ಇದ್ದಿದ್ದಿಲ್ಲ, ಅಲ್ಲಿ ಹೋಗಿದ್ರ ಎಷ್ಟೋ ಲಿಂಗ ಸಿಕ್ಕಲ್ಲಿ ಅವರು ಲಿಂಗ ಹಿಂಗೆ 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 ಸಾಲ್ಕೊಂದು ಐತಿ ಹಿಂಗತ್ತ ಒಂದು ಬಾಕ್ಸ್ ಬಾಕ್ಸ್ ಲಿಂಗ, ಕೋಟಿ ಲಿಂಗ ಅದಾವಂತಲ್ಲಿ.
ಹಾಂ ಹಾಂ
ನಾನಾ ಸನಕ್ಕೆ ಒಂದು 100-200 ನೋಡಿ ಬಂದು ನೋಡಲ್ಲಿ, ಬರೀ ಒಂದು 50 ಮೀಟ್ರ್ದಾಗ. ಅಲ್ಲಿ ಹೋಗ್ಬೇಕಲ್ಲಿ ಈಗೆಲ್ಲ ನೀರು ಇರ್ತೈತಿ, ಈಗ ಹೋಗೋಕ್ಕಾಗಲ್ಲ ಈಗ.
ಓನ್ ಈಗ ಓನ್ ತಡಿ ಇದ್ದೆ ನೋಡಮ್ಮ.
ಏ ನೀರು ಇರ್ತೈತಿ ಈಗ, ಏ ನೀರು ಇರ್ತೈತ್ಲೆ ನೋಡು. ಮೊನ್ನೆ ಹೋಗಿದ್ದೆ, ನೀರಾಗಲ್ಲೇ ಹೋಗೋಕ್ಕಾಗಂಗಿಲ್ಲ, ಫೋರ್ಸಿಗೆ ಒಗದು ಬಿಡ್ತೈತಿ ನಿನಗೆ.
ಹಾಂ ನೋಡೋಣ.
ಅವಾಗ ಕಾಲಿತ್ತು, ಕಾಲ ಮೇಲೆ ಕಲ್ಲು ಎಗರ್ಕೊಂಡು ಎಗರ್ಕೊಂಡು ಮಂಗ್ಯ ಥರ ಹೋಗಿದ್ವಿ. ನೋಡಿ ಹನುಮಪ್ಪನ ಸೇವೆ ಮಾಡತ್ತಾರ.
ಯೂಟ್ಯೂಬ್ ಅಂತ ತಿಳ್ಕೊಂಬಿಟ್ಟಾರ,
ಹ್ಞೂ
ಯೂಟ್ಯೂಬರ್ ಅಂತ ತಿಳ್ಕೊಂಬಿಟ್ಟಾರ ಅವ್ರು.
ಹ್ಞೂ ಅನ್ಕತ್ತೆ, ಹ್ಞೂ
ಹೂ ಇವಾಗ ಐತಿ.
ಫೋನ್ ಕಿತ್ತು ಅದೆಲ್ಲ ಹೇಳ್ತಿದ್ವು ಬಿಡು, ನಾವು ಹೆಂಗೆ ಮಾಡಕತ್ತೀವಿ ಹಂಗೆ.
ಅವ ಅಣ್ಣ ಬರೇ ಬತ್ಲದಿ ನೋಡೋಣ ಅಂತ ನಾ. ನೋಡಿ ಎಷ್ಟು ಕಷ್ಟಪಟ್ಟು ಅವರು ಸೇವೆ. ನಾಳೆ ಜಾತ್ರೆ ಐತಂತಂದು ಹನುಮಪ್ಪ ಒಳ್ಳೇದು ಮಾಡಲಿಲ್ಲ. ನಿಮ್ಮಂಥವ್ರ ಗಬ್ಬರ್ ಸಿಂಗ್ ಜಯನ. ಆ ಕಡೆ ಒಂಬಲ್ಲಿ, ಆ ಕಡೆ ಏನೈತೆ?
ಸರಿ, ಮಠ ಅಂತ ಹೇಳಿ ಫಸ್ಟ್.